ಬಹು ಸಖ್ಯವಾಟೆ ಲಕ್ಷ್ಮೀ ವಿಲಾಸಿ ಬಹು ಸಾಖ್ಯವಾಟೆ ಶ್ರೀರಾಮಧ್ಯಾತ ಮನಿಕಷ್ಟಮೋಠೆ ಶ್ರೀರಾಮಧ್ಯಾತ ಮನಿಕಷ್ಟಮೋಠೆ ಪ್ರಪಂಚವಾರ್ತಾ ವದತ ವಿಠೇನ ಪ್ರಪಂಚವಾರ್ತಾ ವದತ ವಿಠೇನ ತುಜ ವಿಣ ರಾಮ ಮಜ ಕಂಠವೇನ ತುಜ ವೀಣ ರಾಮ ಮಜ ಕಂಠವೇನ ತುಜ ವೀಣ ರಾಮ ಮಜ ಕಂಠವೇನ ರಾಮ ಹರೇ. ಮನುಷ್ಯರ ದುಃಖ ನಿವಾರಣೆ ಆಗಬೇಕಾದರೆ ಭಗವಂತನ ಅನುಗ್ರಹ ಒಂದೇ ದಾರಿ. ನೀನು ಮಾಡಿದೀಯ ಮಹಾಭಾರತ, ತುಂಬ ಸಂತೋಷ. ಅದರಲ್ಲಿ ಮನುಷ್ಯರ ಕೀರ್ತನೆ ತುಂಬ ಇದೆ. ಧರ್ಮರಾಯನ ಕೀರ್ತಿ ಇಷ್ಟು ಬಿಟ್ಟೆ, ಅರ್ಜುನನ ಕೀರ್ತಿ ಇಷ್ಟು ಮಾಡಿದೆ, ಬೇಕಾದಷ್ಟು ಮಾಡಿದ್ದೀಯ. ಅದರಲ್ಲಿ ಮಹಾತ್ಮರ ಕೀರ್ತಿಯನ್ನು ತುಂಬ ಮಾಡಿದ್ದೀಯ. ಪರಮಾತ್ಮನ ಅಲ್ಲಿ ಪಾತ್ರ ಇದ್ದರೂ ಕೂಡ ಅವನನ್ನು ನೀನು ಹೊಗಳಲಿಲ್ಲ. ನೀನು ಭಕ್ತಿ ಸಾಮ್ರಾಜ್ಯವನ್ನು ಅಲ್ಲಿ ಕೂರಿಸಲಿಲ್ಲ. ನೀನು ಭಗವಂತನ ಅನುಗ್ರಹ ಬೇಕಂದರೆ ನೀನು ಭಗವತ್ ಕೀರ್ತನೆ ಒಂದೇ ಶರಣ್ಯ, ಜ್ಞಾಪಕ ಇಟ್ಕೋ. ಭಗವತ್ ಕೀರ್ತನೆ ನಡಿಬೇಕಾದರೆ ಅವನ ಗುಣಗಳ ಶ್ರೇಷ್ಠತೆ ಅರ್ಥವಾಗಬೇಕು. ನೀ ಪ್ರಪಂಚದಲ್ಲಿ ಇರ್ತಕ್ಕಂಥದ್ದು ಎಲ್ಲ ಗುಣಗಳೂ ನಿನಗೆ ಗೊತ್ತಿವೆ, ಆದರೆ ಪರಮಾತ್ಮನ ಗುಣಗಳ ಬಗ್ಗೆ ನಿನಗೆ ಅರ್ಥವೇ ಆಗ್ತಾ ಇಲ್ಲ. ಭಗವದ್ಗುಣ ಮಹಾತ್ಮೆ ಅರ್ಥವಾಗಬೇಕಾದ್ರೆ ಭಗವತ್ಕತೆ ತಿಳಿದಿರಬೇಕು ನಿನಗೆ. ಮಾನವ ಹೃದಯವನ್ನು ಪ್ರಬಲವಾಗಿ ಆಕರ್ಷಣೆ ಮಾಡತಕ್ಕಂಥ ಶಕ್ತಿ ಭಗವತ್ಕಥೆಗಳಿಗೆ ಇದೆಪ್ಪ. ಈ ಬೇರೆ ಪುರಾಣಗಳೆಲ್ಲ ಬೇಕಾದಷ್ಟು ಹೇಳಿದಿಲ್ಲ, ಅದಕ್ಕಷ್ಟು ಆಕರ್ಷಣೆ ಇಲ್ಲ. ಅದಕ್ಕೆ ಕೇವಲ ಜ್ಞಾನಕ್ಕೋಸ್ಕರ, ತಿಳುವಳಿಕೋಸ್ಕರವಾಗಿ ಅಷ್ಟೇ. ಆದರೆ ಅವರನ್ನು ಕಲಕಬೇಕಾದರೆ, ಅವರನ್ನು ದಾರಿಗೆ ತರಬೇಕಾದರೆ, ಮನುಷ್ಯರನ್ನು ಸರಿಯಾದ ದಾರಿಯಲ್ಲಿ ತರಬೇಕಾದರೆ, ಅವರು ನಿಜವಾದಂತಹ ಮಾರ್ಗವನ್ನು ತೋರಿಸ್ಬೇಕಾದರೆ ಪರಮಾತ್ಮನ ಕತೆಗಳೇ ಮುಖ್ಯ. ಹಾಗೆ ಭಗವತ್ ಕತೆಗಳ ಮೂಲಕ ಭಗವದ್ಭಕ್ತಿಯನ್ನು ಬೆಳೆಸ್ಕೊಂಡವರಿಗೆ ಮಾತ್ರ ಭಗವತ್ ತತ್ವ ಅರ್ಥವಾಗ್ತದೆ, ಇಲ್ಲದೆ ಹೋದ್ರೆ ಅರ್ಥ ಆಗುವುದಿಲ್ಲ. ಪರಮಾತ್ಮನ ಮೇಲೆ ಪ್ರೀತಿ ಬೆಳೆಸ್ಕೋಬೇಕು. ಪರಮಾತ್ಮನನ್ನು ಎಲ್ಲ ವಿಧದಲ್ಲೂ ಕೂಡ ಹತ್ತಿರ ತಗೋಬೇಕು. ಆ ಪರಮಾತ್ಮನ ಎಲ್ಲಿದ್ದಾನೆ? ಆನಂದದ ಮಾನಿ ಚಿರೇಕರಸೆ ಅದ್ವಿತೀಯೇ ತಸ್ಮಿನ್ ಪದೇಸ್ತು ಅಂಥವನು ಹೇಗಿದ್ದಾನೆ? ಇಂದ್ರಿಯಗಳ ರೂಪದಲ್ಲಿ ಈ ಪ್ರಪಂಚಕ್ಕೆ ಬಂದ. ಅಲ್ಲಿರ್ತಕ್ಕಂಥ ಆನಂದದ ಮಾನಿ ಚಿರೇಕರಸೆ ಅದ್ವಿತೀಯೇ ತಸ್ಮಿನ್ ಪದೇಸ್ತು ಮಮ ಚಿತ್ತ ಮಗೋಚರೇಪಿ ಯದ್ ಸರ್ವ್ರಜ ಸ್ಥಿತಿಜುಷಾಂ ಸುಹೃದಾಂ ಕುಮಾರ ದೀನ ಮದೀನ. ಕುಮಾರನಾಗಿ ಸಖನಾಗಿ ಹತ್ತಿರ, ಶರೀರಕ್ಕೆ ಹತ್ತಿರವಾಗಿ ಬಂದ್ಬಿಟ್ಟ ಪರಮಾತ್ಮನು. ಅವನನ್ನು ಕುರಿತು ನೀನು ಯೋಚನೆನೇ ಮಾಡಿಲ್ಲವಲ್ಲ. ಅಗೋಚರನಾಗಿರ್ತಕ್ಕಂಥವನು ಗೋಚರನಾದ. ಅಂತಹ ಸ್ವಾಮಿಯನ್ನು ಬಿಟ್ಟುಬಿಟ್ಟಿದ್ಯಾ ನೀನು. ನಾನು ಇದುವರೆಗೆ ಹೇಳಿದ ಮೆಟ್ಟಲುಗಳಿಗೆ ನನ್ನ ಸ್ವಂತ ಜೀವನವೇ ನಿದರ್ಶನ ಅಂತ ಹೇಳಿ ಅಮಾನಿಯು ಅಮಾನಿಯೂ ನಿರಹಂಕಾರಿಯೂ ಆದ ನಾರದ ಮಹರ್ಷಿಯು ತನ್ನ ಚರಿತ್ರೆಯನ್ನು ತಾನೇ ಹೇಳ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನೆ. ಯಾಕೆಂದರೆ ಮಾಮೂಲಾಗಿ ಕೆಲವರು ಚರಿತ್ರೆ ಹೇಳ್ಕೋಬೇಕಾದ್ರೆ ಕೆಟ್ಟದು ಒಳ್ಳೇದೆಲ್ಲ ಇರುತ್ತೆ, ಮುಚ್ಚಿಬಿಡ್ತಾರೆ ಕೆಟ್ಟದನ್ನು, ಒಳ್ಳೆಯದನ್ನೇ ಹೇಳ್ಕೊಂಡ್ಬಿಡ್ತಾರೆ. ಕೆಲವು ಸಂದರ್ಭಗಳಲ್ಲಿ ಹಾಗೆ ಆಗ್ತದೆ. ಕೆಲವರು ಎಲ್ಲವನ್ನೂ ಹೇಳ್ಕೋತಾರೆ, ಹೇಳಿ ನಾನು ಈಗ ಪರಿವರ್ತನೆ ಮಾಡ್ತಿದ್ದೀನಿ ಅಂತ. ಬೇರೊಬ್ಬರ ಹೆಸರು ಹೇಳದೆ ತನ್ನ ಜೀವನ ಚರಿತ್ರೆನ ತಾನು ಹೇಳ್ಕೊಳ್ತಾರೆ. ಆ ವೃತ್ತಾಂತವು ಹೀಗಿದೆ. ಈಗ ತನ್ನ ವೃತ್ತಾಂತವನ್ನು, ಅಂದರೆ ನಾರದ ಜನ್ಮ ವೃತ್ತಾಂತವನ್ನು ಹೇಳೋದಕ್ಕೆ ಪ್ರಯತ್ನ ಪಡ್ತಾರೆ ಪ್ರಯತ್ನ ಪಡ್ತಿದ್ದಾರೆ, ತಿಳಿಸ್ತಿದ್ದಾರೆ. ವ್ಯಾಸರಿಗೆ ತನ್ನ ಸ್ವತಃ ಬಯೋಗ್ರಫಿ ಚರಿತ್ರೆಯನ್ನು ಹೇಳ್ತಿದ್ದಾರೆ. ಪ್ರಳಯ ಬರ್ತಕ್ಕಂಥದ್ದು ಎಲ್ಲ ಯುಗಗಳಲ್ಲಿ ಗೊತ್ತೇ ಇದೆ, ಎಲ್ಲ ಜಲಮಯವಾಗಿತ್ತು. ಇನ್ನು ಬ್ರಹ್ಮದೇವನಿಗೆ ಮತ್ತೆ ಸೃಷ್ಟಿ ಮಾಡಬೇಕು ಅನ್ನಿಸ್ತು, ಅವನ ಸಂಕಲ್ಪ ಆಯಿತು. ಹೀಗೆ ಮಾಡ್ತಕ್ಕಂಥದ್ದು ಹಾಗೆ ಯೋಚನೆ ಮಾಡ್ತಾ ಇರುವಾಗ ಬ್ರಹ್ಮದೇವನಿಗೆ ಟ ಪ ಅಂತಕ್ಕಂಥ ಅಕ್ಷರಗಳು ಕೇಳಿಸ್ತವೆ. ಏನು ತೋಚಲಿಲ್ಲ ಬ್ರಹ್ಮದೇವನಿಗೆ. ಪ್ರಳಯ ಎಲ್ಲ ಆಗೋಯ್ತು, ಎಲ್ಲೇ ನೋಡಿದ್ರು ನೀರು, ಕತ್ತಲೆ, ಚಳಿ, ಗಾಳಿ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಬೆಳಕಿದೆಯೋ ಇಲ್ಲವೋ ಗೊತ್ತಿಲ್ಲ, ಎಷ್ಟು ಉದ್ದ ಸಮುದ್ರ ಇದೆಯೋ ಗೊತ್ತಿಲ್ಲ, ಎಷ್ಟು ಆಳ ಇದೆಯೋ ಗೊತ್ತಿಲ್ಲ, ಇದೇ ಪ್ರಳಯ ಅಂತ.
ಅದಕ್ಕೆ ನಮಗೆ ಮೂರು ಭಾಗ ನೀರು, ಒಂದೇ ಭಾಗ ಭೂಮಿ. ಯಾವತ್ತು ಕರಗೋಗುತ್ತೋ ಗೊತ್ತಿಲ್ಲ. ಆಯುಸ್ಸೆಲ್ಲ ಕರಗ್ಬಿಟ್ರೆ ಭೂಮಿ ಮುಳುಗೋಗುತ್ತೆ, ಮುಗಿದೋಯ್ತಲ್ಲಿಗೆ. ಅದಕ್ಕೆ ಸಮುದ್ರ ಉಕ್ಕುತ್ತಾ ಇದೆ ಅಂತ ಹೇಳ್ತೀವಿ. ಇವತ್ತೊಂದು ದಿನ ಎಷ್ಟೆಷ್ಟು ದ್ವೀಪಗಳೆಲ್ಲ ಕೊಚ್ಕೊಂಡು ಹೊಟ್ಟೋದ್ವು, ಮಾಯ ಆಗ್ಬಿಟ್ಟಿವೆ. ಬಂತು ಬಂತು ಸುನಾಮಿ, ಇದೆಲ್ಲ ಪುಟ್ಟ ಪುಟ್ಟದಷ್ಟೇ. ದೊಡ್ಡ ಸುನಾಮಿ ಬಂದು ಪ್ರಳಯ ಅಷ್ಟೇ. ಅದರಲ್ಲಿ ಎಲ್ಲ ನಿಂತೋಗುತ್ತೆ. ಸೂರ್ಯನ ಬೆಳಕು ಇಲ್ಲ ಆಗೋಗುತ್ತೆ. ಅಂದರೆ ಸೂರ್ಯ ಆರೋಗ್ತಾನೆ ಅಂತಲ್ಲ, ಸೂರ್ಯನೂ ಮರೆಯಾಗ್ತಾನೆ, ಗ್ರಹಗಳೆಲ್ಲವೂ ಮರೆಯಾಗುತ್ತವೆ. ಆ ಸಂದರ್ಭದಲ್ಲಿ ಬ್ರಹ್ಮನೊಬ್ಬನೇ ವಿಷ್ಣುವಿನ ಮುಖದಿಂದ ಹುಟ್ಟಿ ವಿಷ್ಣುವಿನ ಕೃಪೆಯಿಂದ ಹುಟ್ಟುತ್ತಾನೆ. ಅವನಿಗೇನು ಅರ್ಥವಾಗಲ್ಲ ಬ್ರಹ್ಮನಿಗೆ. ಅವನು ಯೋಚನೆ ಮಾಡ್ತಾ ಇದ್ದಾಗ ಅವನಿಗೆ ತ ಪ ಅಂತಕ್ಕಂಥ ಅಕ್ಷರಗಳು ಕೇಳಿಸುತ್ತವೆ. ಆಗ ಬ್ರಹ್ಮದೇವ ಸುತ್ತಲೂ ನೋಡ್ತಾನೆ, ಯಾರೂ ಕಾಣಿಸ್ಲಿಲ್ಲ. ಆ ಶಬ್ದ ಕಿವಿಗೆ ಬೀಳ್ತಾ ಇದ್ದಾಗಲೇ ಬ್ರಹ್ಮದೇವನಿಗೆ ತಪಸ್ಸಮಾಧಿ ಉಂಟಾಗುತ್ತೆ. ತಪ್ಪ ಅಂದ್ಕೊಳ್ಳೆ ತಪಸ್ಸಮಾಧಿ ಉಂಟು. ತಪಸ್ಸಮಾಧಿ ಉಂಟಾಗ್ತಕ್ಕಂಥದ್ದು ಬಹಳ ವಿರಳ, ಎಲ್ಲರಿಗೂ ಬರಲ್ಲ. ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ನಿದ್ರೆ ಮಾಡೋದಲ್ಲ. ಆ ತಪಸ್ಸಮಾಧಿ ಎಲ್ಲವನ್ನ ಮರೀತಕ್ಕಂಥದ್ದು, ಪ್ರಪಂಚವನ್ನು. ಆ ಸಮಾಧಿಯಲ್ಲಿ ವಿಷ್ಣು ಲೋಕ ದರ್ಶನವಾಗುತ್ತೆ ಬ್ರಹ್ಮದೇವರಿಗೆ. ವಿಷ್ಣುಮೂರ್ತಿಯ ದರ್ಶನವೂ ಆಗುತ್ತೆ. ತನ್ನ ತಂದೆ ದರ್ಶನವಾಯಿತು. ವಿಷ್ಣುಮೂರ್ತಿಯನ್ನ ಬ್ರಹ್ಮನಿಗೆ ಸ್ತೋತ್ರ ಮಾಡ್ತಾ ಇದ್ದಾನೆ. ಶ್ರೀಹರಿಯನ್ನ ಆಶ್ರಯಿಸುತ್ತೇನೆ, ಶ್ರೀಧರನನ್ನ ಆಶ್ರಯಿಸುತ್ತೇನೆ, ಶ್ರೀಕರನನ್ನ ಆಶ್ರಯಿಸುತ್ತೇನೆ, ಕೇಶವನನ್ನ ಆಶ್ರಯಿಸುತ್ತಾ ಇದ್ದೇನೆ, ಮಾಧವನನ್ನ ಆಶ್ರಯಿಸುತ್ತೇನೆ, ವಾಮನನನ್ನ ಆಶ್ರಯಿಸುತ್ತೇನೆ, ಪಾವನ ಮೂರ್ತಿಯನ್ನ ಆಶ್ರಯಿಸುತ್ತೇನೆ, ಗೋಪತಿಯನ್ನ ಆಶ್ರಯಿಸುತ್ತೇನೆ, ಕೋಮಲಾಂಗನನ್ನು ಆಶ್ರಯಿಸುತ್ತೇನೆ, ಶ್ಯಾಮಲ ಮೂರ್ತಿಯನ್ನು ಆಶ್ರಯಿಸುತ್ತೇನೆ. ಧಾರಣಾಶಕ್ತಿ ಉಂಟಾಗುವುದಕ್ಕಾಗಿ, ಧ್ಯಾನ ಶಕ್ತಿಗಾಗಿ, ಬುದ್ಧಿದೀಪ್ತಿಗಾಗಿ, ಜ್ಞಾನಸಿದ್ಧಿಗಾಗಿ, ಮೋಘನಾಶಕ್ಕಾಗಿ, ಜ್ಞಾನ ಪುಷ್ಟಿಗಾಗಿ, ನಿತ್ಯ ತೃಪ್ತಿಗಾಗಿ ಸತ್ಯ ಸ್ವರೂಪನಾದ ಶ್ರೀಹರಿಯನ್ನು ಆಶ್ರಯಿಸ್ತಾ ಇದ್ದೀನಿ. ತತ್ವ ವಿಷಯ ಸಂದೇಹ ಉಂಟಾದಾಗ, ಸಂಸಾರ ಭಯ ಉಂಟಾದಾಗ, ತೀವ್ರ ವ್ಯಾಧಿ ಉಂಟಾದಾಗ, ನೀಚವಾದ ಆಲೋಚನೆಗಳು ಬಂದಾಗ, ಇಂದ್ರಿಯಗಳಿಂದ ಸೋಲುಂಟಾದಾಗ, ದುಃಖ ಸಂಕಲ ಎದುರಾದಾಗ ನನ್ನ ಹೃದಯದಲ್ಲಿ ಶ್ರೀಹರಿಯನ್ನು ಆಶ್ರಯಿಸುತ್ತೇನೆ. ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ಈ ಈ ಕೀರ್ತನೆ. ವೇದವೆಂಬ ವೀಣಾನಾದವು ಅವನನ್ನು ಸೇವಿಸ್ತಾ ಇದೆ. ರಾಗ ಪರಂಪರೆಗಳೆಂಬ ಯೋಗಗಳು ಅವನನ್ನು ಗೌರವಿಸ್ತಾ ಇವೆ. ಭಾವಗಳೆಂಬ ತಂತಿಗಳಿಂದ ಹೊರಹೊಮ್ಮುವ ಗೀತೆಗಳು ಅವನನ್ನು ರಂಜಿಸ್ತಾ ಇವೆ. ಓಂಕಾರವೆಂಬ ಘಂಟೆಯ ಮಂಜುಳನಾದ ಅವನೇ. ಬ್ರಹ್ಮನು ಮಾಡಿದ ಸ್ತೋತ್ರಕ್ಕೆ ಮೆಚ್ಚಿ ವಿಷ್ಣು ಹೀಗೆ ಹೇಳ್ತಾ ಇದ್ದಾನೆ. ಸೃಜಾಮಿ ತಪಸೈವೇದಂ, ಸೃಜಾಮಿ ತಪಸೈವೇದಂ, ಗ್ರಸಾಮಿ ತಪಸಾ ಪುನಃ, ಗ್ರಸಾಮಿ ತಪಸಾ ಪುನಃ, ಬಿಭರ್ಮಿ ತಪಸಾ ವಿಶ್ವಂ, ಬಿಭರ್ಮಿ ತಪಸಾ ವಿಶ್ವಂ, ವೀರ್ಯಂ ಮೇ ದುಶ್ಚರಂ ತಪಃ, ವೀರ್ಯಂ ಮೇ ದುಶ್ಚರಂ ತಪಃ. ನಾನು ಈ ಲೋಕವನ್ನು ತಪಸ್ಸಿನಿಂದಲೇ ಸೃಷ್ಟಿಸ್ತಾ ಇದ್ದೇನೆ, ತಪಸ್ಸಿನಿಂದಲೇ ನುಂಗಿ ಹಾಕ್ತಾ ಇದ್ದೀನಿ, ತಪಸ್ಸಿನಿಂದಲೇ ಧಾರಣೆ ಮಾಡ್ತಾ ಇದ್ದೀನಿ. ಕಷ್ಟಸಾಧ್ಯವಾದ ತಪಸ್ಸೇ ನನ್ನ ಬಲ. ಸೃಷ್ಟಿ ಕಾರ್ಯವನ್ನು ಹೇಗೆ ಮಾಡಬೇಕು ಎಂದು ಬ್ರಹ್ಮ ಕೇಳ್ತಾನೆ. ಆಗ ವಿಷ್ಣುವು ಬ್ರಹ್ಮನಿಗೆ ಮೊಟ್ಟ ಮೊದಲು ಚತುಶ್ಲೋಕಿ ಭಾಗವತವನ್ನು ಉಪದೇಶ ಮಾಡಿದ. ಅಹಮೇವಾಸಮೇಕೋಗ್ರೆ ನಾನ್ಯತ್ ಯತ್ ಸದಸತ್ಪರಂ ಪಶ್ಚಾದಹಂ ಯದೇತಸ್ಯ ಯೋ ವಶಿಷ್ಯೇತ ಸೋಸ್ಮ್ಯಹಂ. ಸೃಷ್ಟಿಗಿಂತ ಮುಂಚೆ ನಾನೊಬ್ಬನೇ ಇದ್ದೆ, ಬೇರೆ ಏನೂ ಇರಲಿಲ್ಲ. ಸೃಷ್ಟಿ ಆದ ಮೇಲೆ ಈ ಸೃಷ್ಟಿಯೇ ನಾನಾಗಿದ್ದೇನೆ. ಮತ್ತೆ ಪ್ರಳಯ ಆದಾಗ ಯಾವುದು ಯಾವುದು ಉಳಿಯುವುದೋ ಅದೇ ನಾನು. ಋತೇರ್ಥಂ ಯತ್ ಪ್ರತೀಯೇತ, ಋತೇರ್ಥಂ ಯತ್ ಪ್ರತೀಯೇತ ನ ಪ್ರತೀಯೇತ ಚಾತ್ಮನಿ, ನ ಪ್ರತೀಯೇತ ಚಾತ್ಮನಿ ತದ್ವಿದ್ಯಾದಾತ್ಮನೋ ಮಾಯಾಂ, ತದ್ವಿದ್ಯಾದಾತ್ಮನೋ ಮಾಯಾಂ ಯಥಾ ಭಾಸೋ ಯಥಾ ತಮಃ, ಯಥಾ ಭಾಸೋ ಯಥಾ ಕಣ್ಣಿನ ದೋಷದಿಂದ ಎರಡು ಚಂದ್ರಬಿಂಬಗಳು ಇರುವಂತೆ ಕಾಣಿಸಿದರೂ ಅದು ನಿಜ ಅಲ್ಲವಲ್ಲ, ಕಣ್ಣಿನ ದೋಷ ಅದು. ಗ್ರಹಣದ ಸಮಯದಲ್ಲಿ ರಾಹು ನಿಜವಾಗೂ ಆಕಾಶದಲ್ಲಿ ಇದ್ದರೂ ಕೂಡ ಕಾಣಿಸುವುದಿಲ್ಲ. ಹಾಗೆ ನನ್ನ ಮಾಯೆ ಎಂಬುದು ಇಲ್ಲದೇ ಇದ್ದರೂ ಇದ್ದ ಹಾಗೆ ಇರ್ತದೆ, ಇದ್ದರೂ ಇಲ್ಲದಂತೆ ಇರ್ತದೆ. ಯಥಾ ಮಹಾಂತಿ ಭೂತಾನಿ ಯಥಾ ಮಹಾಂತಿ ಭೂತಾನಿ ಭೂತೇಷು ಚಾವ ಚೇಷ್ವನು ಭೂತೇಷು ಚಾವ ಚೇಷ್ವನು ಪ್ರವಿಷ್ಟಾನ್ಯ ಪ್ರವಿಷ್ಟಾನಿ ಪ್ರವಿಷ್ಟಾನ್ಯ ಪ್ರವಿಷ್ಟಾನಿ ತಥಾ ತೇಷು ನ ತೇಷ್ವಕಂ ತಥಾ ತೇಷು ನ ತೇಷ್ವಕಂ. ಪಂಚಮಹಾಭೂತಗಳು ಸೃಷ್ಟಿಯಲ್ಲಿರುವ ಪದಾರ್ಥಗಳಲ್ಲಿ ಪ್ರವೇಶದಂತೆ ಕಾಣಿಸ್ತಾ ಇದೆ, ಆದರೆ ಅವು ಸೃಷ್ಟಿಗಿಂತ ಮುಂಚೆಯೇ ಇರ್ತಾ ಇವೆ. ಆದ್ದರಿಂದ ಪ್ರವೇಶಿಸುವುದು ಅಂತ ಹೇಳಲು ಸಾಧ್ಯ ಇಲ್ಲ. ಹಾಗೆ ನಾನು ಪಂಚಭೂತಗಳಲ್ಲೂ ಅವುಗಳಿಂದ ಸೃಷ್ಟಿಯಾದ ಜಗದ್ವಸ್ತುಗಳಲ್ಲೂ ಇರುವಂತೆ ಇರ್ತಾ ಇದ್ದೀನಿ, ಇಲ್ಲದಂತೆ ಕೂಡ ನಾ ಇರ್ತಾ ಇದ್ದೀನಿ. ಏತಾವದೇವ ಜಿಜ್ಞಾಸ್ಯಂ ಏತಾವದೇವ ಜಿಜ್ಞಾಸ್ಯಂ ತತ್ವಜಿಜ್ಞಾ ಸುನಾತ್ಮನಃ ತತ್ವಜಿಜ್ಞಾ ಸುನಾತ್ಮನಃ ಅನ್ವಯ ವ್ಯತಿರೇಕಾಭ್ಯಾಂ ಅನ್ವಯ ವ್ಯತಿರೇಕಾಭ್ಯಾಂ ಯತ್ ಸ್ಯಾತ್ ಸರ್ವತ್ರ ಸರ್ವದಾ ಯತ್ ಸ್ಯಾತ್ ಸರ್ವತ್ರ ಸರ್ವದಾ.